ನೆಲ ಒರೆಸ್ತಾರೆ ಅಂದರೆ ಗಂಡ ಮಕ್ಕಳು ಬಾಬಾ ಬಾಬಾ. ಒಬ್ಬಾಕೆ ಏನು ಮಾಡಿದ್ಲು ಅಂದರೆ ರಿವಾಲ್ವರ್ ಇಟ್ಕೊಂಡಿದ್ಲು, ಲೈಸೆನ್ಸ್ ಸಮೇತ. ನಾನು ಒರೆಸಿದ ಮೇಲೆ ಯಾರಾದರೂ ಬಂದರೆ ಅವ್ರನ್ನ ಉಳಿಸಲ್ಲ ಅಂತೇಳಿ. ಈ ಭಯಕ್ಕೆ ಗಂಡ ಮಕ್ಕಳೆಲ್ಲ ಬೇಗ ಹೋಗ್ತಿದ್ರು ಪಾಪ. ಸೌಂಡ್ ಜಾಸ್ತಿ ಮಾಡಂತಾರೆ, ಕಿವಿ ತಮಟೆ ಹೋಗ್ಬಿಡ್ತಾವೆ. ಹಾಗೆ ಆ ಅಮ್ಮ ಬಂಡೆ ಒರೆಸ್ತಾ ನೆಲ ಒರೆಸ್ತಾ ರಿವರ್ಸ್ ರಿವರ್ಸ್ ಬಂದ್ಲು, ಗಂಡನ ಹೊರಗೆ ಕಳಿಸಿದ್ಲು. ಇನ್ನೇನು ಲಾಸ್ಟ್ ಎಡ್ಜ್ ಬಂದು ಅವಳು ಹೊಸ್ತು ಹೊರಗಡೆ ನಿಂತ್ಲು. ಗಂಡನಿಗೆ ಯಾವುದೋ ಫೈಲ್ ಒಳಗಡೆನೇ ಬಿಟ್ಟಿದ್ದೀನಿ ಅನಿಸ್ಬಿಡ್ತು ಪಾಪ. ಅವಳು ಹೇಳಿದ ಸೂಚನೆಯನ್ನು ಮರೆತು ಒಳಗಡೆ ಬಂದ್ಬಿಟ್ಟ. ನೋಡಿ, ರಿವಾಲ್ವರ್ ಇತ್ತು, ತೆಗೆದು ಶೂಟ್ ಮಾಡಿಬಿಟ್ಲು. ಡಮಾರ್, ಗಂಡ ಸತ್ತೋದ ಬಿದ್ದು. ಪಕ್ಕದ ಮನೆಯವ್ರಿಗೆ ಅನಿಸ್ತು, ಅಯ್ಯೋ ಈ ಅಮ್ಮ ಇವತ್ತು ಕೊಂದೇ ಬಿಟ್ಲು ಗಂಡನ್ನ, ಅದೆಂಥ ನೆಲ ಒರೆಸೋ ಹುಚ್ಚು. ಒಂದು ಪೊಲೀಸಿಗೆ ಫೋನ್ ಮಾಡಿ, ಹಲೋ, ನಮ್ಮ ಮನೆ ಪಕ್ಕದಲ್ಲಿ ಒಬ್ಬ ನೆಲ ಒರೆಸೋ ಹುಚ್ಚು ಹೆಣ್ಮಗಳಿದ್ದಾಳೆ, ಅವಳು ಗಂಡನ್ನ ಕೊಂದ್ಬಿಟ್ಲು ಸರ್ ಪಾಪ, ಬೇಗ ಬನ್ನಿ. ಅಯ್ಯೋ ಬಂದ್ವಿ ಬಂದ್ವಿ ಪಾಪ ಬಂದರು. ಇವರು ಕಿಟಕಿಲಿ ನೋಡ್ತಾನೆ ಇದ್ರು. ಹದಿನೈದು ನಿಮಿಷ ಆಯಿತು, ಅರ್ಧ ಗಂಟೆ ಒಂದು ಗಂಟೆ ಆಯಿತು, ಪೊಲೀಸ್ ವ್ಯಾನ್ ಕಾಣಲೇ ಇಲ್ಲ. ಏನು ಸರ್ ಬಂದಿಲ್ಲ, ಒಂದು ಗಂಟೆ ಆಗೋಯ್ತು ಸರ್, ಬೇಗ ಬನ್ನಿ ಸರ್. ಅಯ್ಯೋ ಬಂದಿದ್ದೀವಮ್ಮ, ಬಾಗಿಲಲ್ಲೇ ಇದ್ದೀವಿ, ಮತ್ತೆ ಯಾಕೆ ಒಳಗೆ ಹೋಗ್ತಾ ಇಲ್ಲ? ಇನ್ನೂ ನೆಲ ಒಣಗಿಲ್ಲ. ದಯವಿಟ್ಟು ಇಷ್ಟು ಭಯನ ಗಂಡಂದ್ರಿಗೆ ಹುಟ್ಟಿಸ್ಬೇಡ್ರಿ ತಾಯಿ ಅಂದರೆ. ಹಾಂ, ನನಗೆ ಮಂಗಳೂರು ಭಾಷೆ ನಿಮಗೆಲ್ಲ ಗೊತ್ತು. ಇಲ್ಲಿ ಮಂಗಳೂರವ್ರು ಇದ್ದೀರಾ ಯಾರಾದರೂ? ಹಾಂ ಹಾಂ ಒಂದು ಎಂಥ ಅನಾಹುತ ಭಾಷೆ ನಿಮ್ಮದು ಅಂದರೆ, ಒಳ್ಳೆ ಜನ. ನಾನು ಮಂಗಳೂರಿಗೆ ನಗಲ್ಲ ಅಂತ ಹೇಳ್ತಾ ಹೇಳ್ತಾನೆ ಹದಿನಾಲ್ಕು ಸಾರಿ ಹೋಗಿ ಬಂದಿದ್ದೀನಿ. ನೀವು ಬನ್ನಿ ಸರ್, ನೀವು ಕಂಡ್ರೆ ನಮ್ಗೆ ತುಂಬ ಇಷ್ಟ, ನೀವು ನಗಲ್ರಪ್ಪ. ಅಯ್ಯೋ ನಿಮ್ಮ ನೋಡ್ತಾ ಕೂಡ್ತೀವಿ ಸರ್ ನಾವು. ಏನು ನಾನೇನು ಕನ್ಯೆನಾ? ಅವಾಗೆಲ್ಲ ಕನ್ಯಾ ನೋಡ್ತಿದ್ರು ನೋಡ್ರಿ ಹಾಗೆ. ಏನು ಅಂದರೆ ನಮ್ಮ ಕಡೆ ಒಂದು ಅಭ್ಯಾಸ ಇದೆ, ಧಾರವಾಡ ಹುಡುಗಿ ಮಂಗಳೂರು ಅಳಿಯ ಮದುವೆ ಆದರೆ ಭಾಳ ಕಷ್ಟ. ಏನು ಧಾರವಾಡ ಹುಡುಗಿನ ಮಂಗಳೂರು ಮದುವೆ ಆದ, ಅಲ್ಲಿ ಬೆಳಗ್ಗೆ ಬಸ್ಸಲ್ಲಿ ಕೂಡಿಸ್ತ ತಂದೆ ಇಬ್ಬರನ್ನು. ಅವ್ರು ಅಲ್ಲಿಂದ ಬಿಟ್ಟು ಸಾಯಂಕಾಲ ಇಲ್ಲಿಗೆ ಮುಟ್ಟಿದ ಮೇಲೆ ಪಾಪ ಫೋನ್ ಮಾಡ್ದ. ನಮ್ಮ ಕಡೆ ಭಾಷೆ, ಅಳಿಯಂದ್ರೆ ಮುಟ್ಟಿದ್ರಾ? ಅದಕ್ಕೆ ವರ ಕೊಟ್ಟು ಉತ್ತರ, ಈಗ ತಾನೇ ಬಂದಿದ್ದೇವೆ, ರಾತ್ರಿ ಮುಟ್ಟುತ್ತೇನೆ ಅಂದ. ನಮ್ಮಲ್ಲಿ ಮುಟ್ಟಿದ್ರೆ ರೀಚಡ್ ಅಂತಲ್ಲ, ಕೈಯಿಂದ ಮುಟ್ಟೋದೆ ಅಂತ. ಹೇಗಿದೆ ರೀ ಭಾಷೆ? ನಾವು ಬೇರೆ ಭಾಷೆ ಕಲಿಯೋದೇ ಬೇಕಾಗಿಲ್ಲ ಕನ್ನಡಿಗರು. ಕರ್ನಾಟಕದ ಒಂದೊಂದು ಜಿಲ್ಲೆ ಭಾಷೆ ಕಲಿತರೂ ಕೂಡ ನಮಗೆ ಅದ್ಭುತವಾದಂಥ ಜ್ಞಾನ ಸಂಪಾದನೆ ಆಗುತ್ತೆ. ಹೌದಾ? ಕೆಲವು ಕಡೆ ಊಟ ಆಯ್ತು ಅಂತ ಕೇಳಕ್ಕೆ ಕೂಳಾಯ್ತಾ ಅಂತಾರೆ. ನಮ್ಮ ಕಡೆ ಕೂಳಾಯ್ತು ಅಂದ್ರೆ ಏನು ನೀನು ಹಾಕಿ ಏನೋ ಅಂತಾರೆ. ಹೇಗಿದೆ ಭಾಷೆ? ಅದಕ್ಕೆ ಇವರಿಬ್ಬರನ್ನ ಯಾರೂ ನೋಡಿಲ್ಲ, ಮೂರು ಜನರನ್ನ. ಏನು ಒಳ್ಳೆ ಹೆಂಡತಿ, ಪ್ರಾಮಾಣಿಕ ಪತಿ ಮತ್ತು ದೆವ್ವ.
ಈ ಮೂರು ಜನರನ್ನ ನೋಡಿದವರಿಲ್ಲ ಅಂತ. ಬಾಳೆಹಣ್ಣು ತಿಂದರೆ ಎಲುಬು ಗಟ್ಟಿಯಾಗುತ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ. ಬಾಳೆಹಣ್ಣು ತಿಂದರೆ ಅದರಲ್ಲಿ ಕ್ಯಾಲ್ಸಿಯಂ ಏನೋ ಇರುತ್ತೆ ಅಂತ ಹೇಳ್ತಾರೆ. ಬಾಳೆಹಣ್ಣು ತಿಂದರೆ ಎಲುಬು ಗಟ್ಟಿಯಾಗುತ್ತದೆ, ಅದೇ ಬಾಳೆಹಣ್ಣಿನ ಸಿಪ್ಪೆಯ ಮೇಲೆ ಕಾಲಿಟ್ಟರೆ ಅದೇ ಎಲುಬು ಮುರಿಯುತ್ತದೆ. ನೋಡಿ ಜಗತ್ತಿನ ವೈಚಿತ್ರ್ಯ ಒಂದೊಂದೇ ಸಿಂಗಲ್ ಲೈನರ್ ಅಂತ ಇವು. ಮದುವೆಯ ನಂತರ ಗಂಡು ಮೂಕನಾಗುವನು. ಹೌದಾ? ಯಾರಾದ್ರೂ ಆ ಥರ ಇದ್ದೀರಾ ಇಲ್ಲಿ? ಹಾ ನೋಡು, ಹೌದು. ಮದುವೆಯ ನಂತರ ಗಂಡು ಮೂಕನಾಗುವನು, ಹೆಂಡತಿಯ ಸೌಂದರ್ಯ ಕಂಡು. ಕ್ರಮೇಣ ಮೂಕನಾಗಿಯೇ ಬಿಡುವನು ಅವಳಿಗೆ ಹೆದರಿಕೊಂಡು. ಅದಕ್ಕೆ ತುಂಬ ಜನ ಹಿಂದಿ ಇಂಗ್ಲೀಷ್ನಲ್ಲಿ ಸಿಂಗಲ್ ಲೈನರ್ ಇರುತ್ತೆ ಪ್ರಾಣೇಶ್ವರೇ, ಕನ್ನಡದಲ್ಲಿ ಕಡಿಮೆ ಅಲ್ವಾ ಅಂದಾಗ ನಾನು ಇವನ್ನೆಲ್ಲ ಹುಡುಕ್ಬೇಕಾಯ್ತು. ನಿಮ್ಮಿಂದಲೇ ಅದು ಪ್ರಾರಂಭ ಮಾಡಿದ್ದೀನಿ ಇವತ್ತು ನಾನು. ಬರೀ ಜೋಕ್ ಕೇಳ್ತಾರೆ ಈ ಭಾಗದ ಜನ, ಪ್ರಜ್ಞಾವಂತರು. ರಾಜಹಾಸ್ಯ ನಾವು ಬರೀ ಅಣ್ಣ ಮಗಳಿಗೆ ಮಾತಾಡ್ತೀವಿ, ನಿಮಗೆಲ್ಲ ಗೊತ್ತಲ್ಲ. ಇವತ್ತು ಎಂಥ ಸ್ಟೇಜ್ ಇದೆ ಗೊತ್ತಾ? ಸ್ವಲ್ಪ ಪಾಪ ಮಳೆಯಿಂದಾಗಿ ಜನ ಇಲ್ಲ, ಬಟ್ ಇಷ್ಟು ಜನ ಸೇರಿದ, ಯಾಕಂದ್ರೆ ಇಷ್ಟು ಕಾಡಿಂದ ಬಂದಿದ್ದೀರಿ ಅಂದರೆ ಗ್ರೇಟ್, ನೀವು ಅವಾರ್ಡೇ ಕೊಡ್ಬೇಕು ನಿಮ್ಗೆ. ನಮ್ಮಲ್ಲೇನಾದರೂ ಬರೋ ದಾರಿಯಲ್ಲಿ ಇಷ್ಟು ಕಾಡಿತ್ತು ಅಂದರೆ ಒಬ್ಬ ನನ್ನ ಮಗನೂ ಬರ್ತಿರ್ಲಿಲ್ಲ. ಏನು ಕೊಟ್ಟರು ಅಯ್ಯೋ ಗಿಡಗಳಪ್ಪ ಗಿಡ. ನಮ್ಮಲ್ಲಿ ಏನು ಭಾವ, ನಮ್ಗೆ ಯಾಕೆ ಮರುಭೂಮಿ ಇದೆ ಅಂತ ಹೇಳ್ರಿ ನಮ್ಮ ಕಡೆದು? ನಮ್ಮಲ್ಲಿ ಗಿಡದಾಗ ದೆವ್ವ ಇರ್ತಾವಂತ ನಂಬಿಕೆ ಐತ್ರಿ. ಹಾಗೆ ನೋಡಿದಿಲ್ಲೇ ಬರೀ ದೆವ್ವಗಳೇ ಬರ್ಬೇಕು ನಮಗೆ. ಅದು ಯಾಕೋ ನಮ್ಮ ಭಾವನೆ, ಗಿಡ ಬಾಳಿದ್ರೆ ಅಯ್ಯೋ ದೆವ್ವಗಳು ಬರ್ತವೆ, ಹಿಂಗಾಗಿ ನಾವು ಗಿಡಗಳನ್ನೇ ನೆಡೋದಿಲ್ಲ ಆ ಕಡೆಯವರು. ಈಗ ಮಳೆ ಬರದೆ ಅನುಭವಿಸ್ತಾ ಇದ್ದೀವಿ. ಕೆಲವು ಏ ಸಿಂಗಲ್ ಲೈನರು, ಒಳ್ಳೆ ಅರ್ಥಗರ್ಭಿತ ಜೋಕು, ವ್ಯಂಗ್ಯ, ವಿಡಂಬನೆ, ಸೆಟೈರ್ ಅಂತ ನಾವು ಕರಿತೀವಿ. ಅವು ಕನ್ನಡದಲ್ಲಿ ಇಲ್ಲ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಇದೆ, ನಾವು ಓದಿಲ್ಲ ಅಷ್ಟೆ. ನೋಡಿ, ದಾದಾಗಿರಿ, ನೀಲಗಿರಿ ಹೀಗೆಲ್ಲ ಇದೆ. ನೀಲಗಿರಿ ಇವೆಲ್ಲ ಗಿಡಗಳು, ಆದರೆ ದಾದಾಗಿರಿ, ಚಮಚಾಗಿರಿ ಯಾವ ಗಿಡಗಳು? ಇವು ಗಿಡಗಳಲ್ಲ. ಇನ್ನೊಂದು ತುಂಬ ಇಂಪಾರ್ಟೆಂಟ್, ನಾನು ಎಲ್ಲ ಕಡೆ ಹೇಳ್ತಿರ್ತೀನಿ. ಜಾತ್ರೆಯಲ್ಲಿ ಎಳೆಯುವ ತೇರನ್ನು ನೋಡುವುದು ಬಹಳ ಚಂದ. ಜಾತ್ರೆಯಲ್ಲಿ ಎಳೆಯುವ ತೇರನ್ನು ನೋಡುವುದು ಬಹಳ ಚಂದ. ನೋಡಿ ಸಿಂಪಲ್, ಏನಿಲ್ಲ, ಯಾರೋ ಚಪ್ಪಾಳೆ ಹೊಡಿಲಿಲ್ಲ, ನಗಲಿಲ್ಲ. ಇಲ್ಲಿ ಕೇವಲ ಒಂದು ಕಾಮ, ಅಲ್ಪ ವಿರಾಮ ಕೊಟ್ಟರೆ ಅರ್ಥವೇ ಚೇಂಜ್ ಆಗುತ್ತೆ. ಜಾತ್ರೆಯಲ್ಲಿ ಎಳೆಯುವ ತೇರನ್ನು ನೋಡೋದು ಬಹಳ ಚಂದ. ಹಿಂಗೆ ಮಾಡಿದ್ರೆ ಎಳೆಯೋದು ಕಲ್ಪನೆ ಬಂತು ನಿಮಗೆ. ಇದನ್ನು ಬಿಟ್ಟು ಸುಮ್ಮನೆ ಜಾತ್ರೆಯಲ್ಲಿ ಎಳೆ ಕಾಮ ಯುವತೇರನ್ನು ನೋಡುವುದು ಬಹಳ ಚಂದ.